ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾವು ಈ ಸಂಚಿಕೆಯಲ್ಲಿ ರೇಖಾಗಣಿತದ ಮುಖ್ಯ ಸೂತ್ರಗಳನ್ನು ನೋಡ್ತಾ ಇದ್ದೇವೆ. ಮೊದಲನೇದು ನಾವು ನೋಡ್ತಾ ಇರೋದು ಯಾವುದಪ್ಪ ಅಂದ್ರೆ ಎರಡು ಆಯಾಮದ ಆಕೃತಿಗಳು, ಅಂದರೆ ಟೂ ಡೈಮೆನ್ಷನ್ಸ್ ಫಿಗರ್ಸ್ ಅಂತ ಕರಿತಾ ಇದ್ದಾವೆ. ಅಂದರೆ ಎರಡು ಆಯಾಮದ ಆಕೃತಿಗಳು ಅಂದರೆ ಉದ್ದ ಮತ್ತು ಅಗಲವನ್ನು ಹೊಂದಿರುವಂತಹದ್ದು ಅಂತ ಕರಿತಾ ವಿಚಾರ. ಮೊದಲಿಗೆ ನಾವು ಯಾವ ಆಕೃತಿ ಅಂದರೆ ತ್ರಿಭುಜವನ್ನು ನೋಡ್ತಾ ಇದ್ದೇವೆ. ಇಲ್ಲಿ ತ್ರಿಭುಜದ ಸುತ್ತಳತೆ ಅಂದರೆ A plus B plus C ಅಂದರೆ ಮೂರು ಬಾಹುಗಳ ಮೊತ್ತವನ್ನು ಕರಿತಾ ಇದ್ದೇವೆ. ಇನ್ನು ಸಮಬಾಹು ತ್ರಿಭುಜದ ಸುತ್ತಳತೆ ಅಂದರೆ 3. ಯಾಕಪ್ಪ ಅಂದರೆ ಮೂರು ಬಾಹುಗಳೇನಾಗಿರ್ತಾವ, ಸಮನಾಗಿರ್ತಾ ಇದ್ದಾವ. ಇನ್ನು ಆ ತ್ರಿಭುಜದ ವಿಸ್ತೀರ್ಣವನ್ನು ನೋಡಿದಾಗ 1/2 ಪಾದ ಇಂಟು ಎತ್ತರ ಅಂತಲೂ ಬರೀತಾ ಇದ್ದೇವೆ. ಇಲ್ಲ ಅಂದರೆ ಪಾದ ಇಂಟು ಎತ್ತರ ಡಿವೈಡೆಡ್ ಬೈ 2 ಅಂತಲೂ ಬರೀತಾ ಇದ್ದೇವೆ. ನೆಕ್ಸ್ಟ್ ಅದಾದಮೇಲೆ ತ್ರಿಭುಜದ ವಿಸ್ತೀರ್ಣ ಇಲ್ಲಿ ಹೆರಾನ್ ಸೂತ್ರ ಅಂತ ಅಪ್ಲೈ ಮಾಡ್ತಾ ಇದ್ದಾವೆ. ನೋಡ್ರಿ, ಹೆರಾನ್ ಸೂತ್ರವನ್ನು ಅಪ್ಲೈ ಮಾಡಿದೇವಿ ಅಂದ್ರೆ ಇದು ಯಾವುದಪ್ಪ ಅಂದ್ರೆ root of S, S minus A, S minus B, S minus C. So S ಅಂದ್ರೇನು? ತ್ರಿಭುಜದ ಸುತ್ತಳತೆಯ ಅರ್ಧದಷ್ಟು, ತ್ರಿಭುಜದ ಸುತ್ತಳತೆಯ ಅರ್ಧದಷ್ಟು. ಹಾಗಾದರೆ ಈ ಹೆರಾನ್ ಸೂತ್ರದ ಮೇಲೆ ಪರೀಕ್ಷೆ 1ರಲ್ಲೂ ಕೇಳಿದಾನ, ಪೇಪರ್ 2ರಲ್ಲೂ ಕೇಳಿದಾನ. ಅಂದರೆ 1 to 5 ಒಳಗಡೆನೂ ಕೇಳಿದಾನ, 6 to 8 ಒಳಗಡೆನೂ ಈ ಪ್ರಶ್ನೆ ಒಂದು ಬಂದಿದೆ. ಸೊ ಹುಷಾರ್ಲಿ ಈ ಸಂಚಿಕೆ, ಈ ಸೂತ್ರದ ಮೇಲೆ ಒಂದು ಸಂಚಿಕೆಯಲ್ಲಿ ನಾನು ಸಮಸ್ಯೆಗಳನ್ನು ಬಿಡಿಸಿದ್ದೇನೆ ನೋಡಿ. ನೆಕ್ಸ್ಟ್ ಸಮಬಾಹು ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯುವಂಥ ಸೂತ್ರ ಏನಪ್ಪ ಅಂದರೆ √3 into A square divided by 4, √3 into A square divided by 4. Next ಯಾವುದಪ್ಪ ಅಂದ್ರೆ ಚತುರ್ಭುಜ ನೋಡ್ತಾ ಇದ್ದೇವಲ್ರಿ. ಇಲ್ಲಿ ಚತುರ್ಭುಜದಲ್ಲಿ ನಾವು ಕೆಲವೊಂದಿಷ್ಟು ಚತುರ್ಭುಜದ ವಿಸ್ತೀರ್ಣಗಳನ್ನು ನೋಡಿರ್ಬೋದು, ಆದರೂ ಕೂಡ ಕೆಲವೊಂದಿಷ್ಟನ್ನು ನೋಡದೇ ಇರಬಹುದು. ನೋಡೋಣ. ಒಂದನೇದಾಗಿ ಸಾಮಾನ್ಯ ಚತುರ್ಭುಜದ ವಿಸ್ತೀರ್ಣವನ್ನು ನೋಡಿದಾಗ ಒಂದು ಸ್ವಲ್ಪ ಇಲ್ಲಿ ಮಿಸ್ಟೇಕ್ ಆಗಿದ್ದರೆ ಇರಲಿ, 1/2 D into H1 plus H2. ಅಂದರೆ ಇಲ್ಲಿ ಒಂದು ಸಾಮಾನ್ಯ ಚತುರ್ಭುಜ ತೆಗೀತಾ ಇದ್ದಾನೆ, ಒಂದು ಕರ್ಣವನ್ನು ಎಳೆದಿದ್ದಾನೆ. ಡಿ ಅಂದರೆ ಕರ್ಣ, ಈ ಕರ್ಣಕ್ಕೆ ಈ ಶೃಂಗದಿಂದ ಎಳೆದ ಲಂಬ ಎತ್ತರ, ಈ ಕರ್ಣ ಈ ಶೃಂಗದಿಂದ ಎಳೆದ ಲಂಬ ಎತ್ತರ, ಇದಕ್ಕೆ H1 H2 ಅಂತ ಕೊಟ್ಕೋಬೋದು. ಸೊ 1/2 D into H1 plus H2 ಅಂತ ಕರಿತಾ ಇದ್ದಾವೆ. ನೆಕ್ಸ್ಟ್ ಅದಾದಮೇಲೆ ಚೌಕದ ಸುತ್ತಳತೆ ಸೂತ್ರ 4a, ಅಂದರೆ ನಾಲ್ಕು ಬಾಹುಗಳ ಸಮನಾಗಿರ್ತಾವ. ಹೀಗಾಗಿ 4a ಅಂದರೆ ನಾಲ್ಕರಿಂದ ಗುಣಾಕಾರ ಮಾಡ್ಬೋದು ಅಥವಾ ನಾಲ್ಕು ಬಾಹುಗಳನ್ನು ಕೂಡಿಸ್ಬೋದು. ನೆಕ್ಸ್ಟ್, ಚೌಕದ ವಿಸ್ತೀರ್ಣವನ್ನು ನೋಡಿದಾಗ ಎ ಸ್ಕ್ವೇರ್ ಅಥವಾ ಎಲ್ ಸ್ಕ್ವೇರ್. ಅಂದರೆ ಒಬ್ಬೊಬ್ಬರು ಎ ಸ್ಕ್ವೇರ್ ಅಂತ ಯೂಸ್ ಮಾಡ್ತಾರೆ, ಒಬ್ಬೊಬ್ಬರು ಎಲ್ ಸ್ಕ್ವೇರ್ ಅಂತ ಯೂಸ್ ಮಾಡ್ತಾರೆ. ಬೇಡಪ್ಪ ಅಂದರೆ ಬಾಹು ಇಂಟು ಬಾಹು ಅಂತ ತಗೋಬೋದು, ಬಾಹು ಇಂಟು ಬಾಹು ಅಂತಲೂ ತಗೋಬೋದು. ಅದಾದಮೇಲೆ ಚೌಕದ ಕರ್ಣವನ್ನು ಕಂಡುಹಿಡಿಯುವಂಥ ಸೂತ್ರ ಐತೆ ನೋಡ್ರಿ, ಏನು? A into root two. ಚೌಕದ ಬಾಹು ಕೊಟ್ಟು ಅದರ ಕರ್ಣವನ್ನು ಕಂಡುಹಿಡಿ ಅಂದಾಗ ಎ ಇಂಟು ರೂಟ್ ಟು ಅಂದರೆ ಬಾಹುವಿನ ಉದ್ದ ಇಂಟು ರೂಟ್ ಎರಡು, ನೇರವಾಗಿ ಉತ್ತರ ಸಿಗ್ತಾ ಇದೆ. ಇನ್ನು ಕರ್ಣವನ್ನು ಕೊಟ್ಟು ಚೌಕದ ವಿಸ್ತೀರ್ಣ ಕಂಡುಹಿಡಿ ಅಂದರೆ ಏನು ಮಾಡೋದಪ್ಪ ಅಂದರೆ ರೂಟ್ ಎರಡನ್ನು ಹೊರತುಪಡಿಸಿ ಉಳಿದಂತಹದ್ದು ಏನಾದರೂ ಕೊಡ್ತಾನಲ್ಲ, ಆ ಅಳತೆಯನ್ನು ವರ್ಗ ಮಾಡಿದ್ರೆ ಸಾಕು, ಚೌಕದ ವಿಸ್ತೀರ್ಣ ಸಿಗ್ತಾ ಇದೆ. ನೆಕ್ಸ್ಟ್, ಸಮಾಂತರ ಚತುರ್ಭುಜದ ವಿಸ್ತೀರ್ಣ. ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಪಾದ ಇಂಟು ಎತ್ತರ ಅಂತ ಕರಿತಾ ಇದ್ದಾವೆ. ಸಮಾಂತರ ಚತುರ್ಭುಜದ ವಿಸ್ತೀರ್ಣ. ಸೊ ಇಲ್ಲಿ ಸಮಾಂತರ ಚತುರ್ಭುಜದಲ್ಲಿ ಅರ್ಥ ಮಾಡ್ಕೋಬೇಕ್ರಿ, ಯಾವುದು ಪಾದ ಮಾಡ್ಕೊಂಡಿರ್ತೇವೋ ಆ ಪಾದದ ಅಭಿಮುಖ ಶೃಂಗದಿಂದ ಬಂದಂಥ ಎತ್ತರವನ್ನು ತಗೋಬೇಕು. ಯಾವುದಾದ್ರು ಎತ್ತರ ತಗೊಳಕ್ಕೆ ಬರಲ್ಲ, ಪಾದದ ಶೃಂಗದಿಂದ ಬಂದಂಥದ್ದು. ಇನ್ನು ಆಯತದ ಸುತ್ತಳತೆ 2 ಇಂಟು ಬ್ರಕೆಟ್ ಉದ್ದ ಪ್ಲಸ್ ಅಗಲ, 2 ಇಂಟು ಬ್ರಕೆಟ್ ಉದ್ದ ಪ್ಲಸ್ ಅಗಲ. ಇನ್ನು ಆಯತದ ವಿಸ್ತೀರ್ಣ ಉದ್ದ ಇಂಟು ಅಗಲ, ಉದ್ದ ಇಂಟು ಅಗಲ ಅಂತ ತಗೋತಾ ಇದ್ದಾವೆ. ನೆಕ್ಸ್ಟ್, ವಜ್ರಾಕೃತಿಯ ವಿಸ್ತೀರ್ಣ 1/2 D1 into D2, ಅಂದರೆ ಒಂದು ಕರ್ಣ ಮತ್ತೊಂದು ಕರ್ಣ, D1 D2 ಅಂದರೆ ಕರ್ಣಗಳು ಅಂತ ಕರಿತೇವೆ. ಇನ್ನು ತ್ರಾಪಿಜ್ಯದ ವಿಸ್ತೀರ್ಣವನ್ನು ನೋಡಿದಾಗ 1/2 into bracket H A plus B. H ಅಂದರೆ ಸಮಾಂತರ ಬಾಹುಗಳ ನಡುವಿನ ದೂರ, ಅಂತರ ಅಂತ ಕರಿತಾ ಇದ್ದಾವೆ. ಇನ್ನು ಎ ಪ್ಲಸ್ ಬಿ ಅಂದರೆ ಸಮಾಂತರ ಬಾಹುಗಳ ಮೊತ್ತ ಅಂತ ಕರಿತಾ ಇದ್ದಾವೆ, ಸಮಾಂತರ ಬಾಹುಗಳ ಮೊತ್ತ. ನೆಕ್ಸ್ಟ್ ವೃತ್ತ ನೋಡ್ರಿ, ವೃತ್ತದ ವ್ಯಾಸ ಅಂದರೆ 2 ಇಂಟು ತ್ರಿಜ್ಯ ಅಂತ ಕರಿತಾ ಇದ್ದಾವೆ. ಇನ್ನು ವೃತ್ತದ ತ್ರಿಜ್ಯ ಅಂದರೆ ವ್ಯಾಸ ಡಿವೈಡೆಡ್ ಬೈ 2 ಅಂತ ಕರಿತಾ ಇದ್ದಾವೆ. ಇನ್ನು ವೃತ್ತದ ಸುತ್ತಳತೆ 2 ಪೈ ಆರ್, ಅರ್ಧ ವೃತ್ತದ ಸುತ್ತಳತೆ ಪೈ ಆರ್ ಪ್ಲಸ್ ಡಿ ಅಥವಾ ಪೈ ಆರ್ ಪ್ಲಸ್ 2 ಆರ್ ಅಂತಲೂ ಕರೀಬೋದು. ಇನ್ನು ವೃತ್ತದ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್. ಎಸ್, ಮೂರು ಆಯಾಮದ ಆಕೃತಿಗಳು, ಉದ್ದ, ಅಗಲ, ಎತ್ತರ ಅಂದರೆ ಮೂರು ಆಯಾಮದ ಆಕೃತಿ ಅಂತ ಕರಿತಾ ಇದ್ದಾವೆ.
ಅಥವಾ ಘನಾಕೃತಿಗಳು, ಘನ ಅಥವಾ ಚೌಕಘನ ಅಂತ ಕರಿತಾ ಇದ್ದಾವೆ. ಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಸೂತ್ರ ಏನಪ್ಪ ಅಂದರೆ 4 ಎ ಸ್ಕ್ವೇರ್ ಅಥವಾ ಎಲ್ ಸ್ಕ್ವೇರ್. ಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಏನಪ್ಪ ಅಂದರೆ 6 ಎ ಸ್ಕ್ವೇರ್ ಅಥವಾ 6 ಎಲ್ ಸ್ಕ್ವೇರ್. ಘನದ ಘನಫಲ ಅಂದರೆ ಎ ಕ್ಯೂಬ್ ಅಥವಾ ಎಲ್ ಕ್ಯೂಬ್, ಬಾಹು ಇಂಟು ಬಾಹು, ಬಾಹು ಮೂರು ಸಲ ಗುಣಾಕಾರ. ಇನ್ನು ಘನದಲ್ಲಿರುವಂತಹ ಕರ್ಣದ ಉದ್ದವನ್ನು ಕಂಡುಹಿಡಿಯುವಂಥ ಸೂತ್ರ ಏನಪ್ಪ ಅಂದರೆ √3 ಇಂಟು ಎ ಅಥವಾ ಎ ಇಂಟು √3. ಇದು ಘನದ. ನೆಕ್ಸ್ಟ್ ಆಯತಘನ. ಆಯತಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಏನಪ್ಪ ಅಂದರೆ 2 into bracket sorry 2h into bracket L plus B, ಅಂದರೆ 2 ಇಂಟು ಎತ್ತರ ಬ್ರಕೆಟ್ ಉದ್ದ ಪ್ಲಸ್ ಅಗಲ ಅಂತ ತಗೋತಾ ಇದೆ. ಇನ್ನು ಆಯತದ ಪೂರ್ಣ ಮೇಲ್ಮೈ ವಿಸ್ತೀರ್ಣ 2 ಇಂಟು ಬ್ರಕೆಟ್ ಉದ್ದ ಇಂಟು ಅಗಲ ಪ್ಲಸ್ ಅಗಲ ಇಂಟು ಎತ್ತರ ಪ್ಲಸ್ ಎತ್ತರ ಇಂಟು ಉದ್ದ ಅಂತ ತಗೋತಾ ಇದ್ದಾವೆ. ಇನ್ನು ಆಯತಘನದ ಘನಫಲ ಏನಪ್ಪ ಅಂದರೆ L into B into H, ಉದ್ದ ಇಂಟು ಅಗಲ ಇಂಟು ಎತ್ತರ. ಇನ್ನು ಆಯತಘನದ ಕರ್ಣದ ಉದ್ದ ಏನಪ್ಪ ಅಂದರೆ root of L square plus B square plus H square, root of L square plus B square plus H square. ಇದು ಆಯತಘನದ ಕರ್ಣದ ಉದ್ದ ಕಂಡುಹಿಡಿಯುವಂತಹದ್ದು. ಇನ್ನು ಸ್ತಂಭಾಕೃತಿ ಅಥವಾ ಕೊಳವೆ ಅಥವಾ ಸಿಲಿಂಡರ್ ಈ ಆಕಾರದಲ್ಲಿ ಇರ್ತಾ ಇದೆ. ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ ಅಂದರೆ ಈ ಹೊರಭಾಗ ಇದಷ್ಟ ಭಾಗ ರೀ, 2 pi R H. ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂದರೆ ಈ ಭಾಗ ಮತ್ತು ಕೆಳಭಾಗ ಎರಡು ಪಾದಗಳು ವೃತ್ತದಲ್ಲಿ, ಅಂದರೆ 2 pi R H into plus 2 pi R square ಅಥವಾ 2 pi R bracket H plus R. ಇನ್ನು ಸಿಲಿಂಡರ್ನ ಘನಫಲ ಪೈ ಆರ್ ಸ್ಕ್ವೇರ್ ಎಚ್. ಶಂಕುವಿನ ಮೇಲ್ಮೈ ವಿಸ್ತೀರ್ಣ ನೋಡ್ರಿ, ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಪೈ ಆರ್ ಎಲ್. ಎಲ್ ಅಂದರೆ ಓರೆ ಎತ್ತರ ಅಂತ ಕರಿತಾ ಇದ್ದಾವೆ. ಓರೆ ಎತ್ತರವನ್ನು ಕಂಡುಹಿಡಿಯುವಂಥ ಸೂತ್ರ ಇಲ್ಲಿದೆ ನೋಡ್ರಿ, root of H square plus R square. Pythagoras ನಿಯಮವನ್ನು ಅಪ್ಲೈ ಮಾಡ್ತಾ ಇದ್ದಾವೆ. ನೆಕ್ಸ್ಟ್ ಆರ್ ಕಂಡುಹಿಡಿಯುವಂಥ ಸೂತ್ರ ಏನಪ್ಪ ಅಂದರೆ root of L square minus H square. ಇನ್ನು ಆರ್ ಅಂದರೆ ತ್ರಿಜ್ಯ, ಎಚ್ ಅಂದರೆ ಶಂಕುವಿನ ಲಂಬ ಎತ್ತರ ಅಂತ ಕರಿತಾ ಇದ್ದಾವೆ. L root of L square minus R square. ಇನ್ನು ಶಂಕುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ pi R bracket L plus R, pi R bracket L plus R. ಇಲ್ಲಪ್ಪ ಅಂದರೆ pi R L plus pi R square ಅಂತಲೂ ತಗೋಬೋದು. ಇನ್ನು ಶಂಕುವಿನ ಘನಫಲ ಕಂಡುಹಿಡಿಯುವಂಥ ಸೂತ್ರ ಏನಪ್ಪ ಅಂದರೆ 1/3 pi r square h, 1/3 pi r square h.
ನೆಕ್ಸ್ಟ್ ನೋಡ್ರಿ, ಗೋಳ. ಗೋಳದ ಮೇಲ್ಮೈ ವಿಸ್ತೀರ್ಣ ಅಂದರೆ ಅರ್ಥ ಮಾಡ್ಕೊಳ್ರಿ, ಗೋಳದ ಮೇಲ್ಮೈ ಅಂದರೂ ಒಂದೇ, ಪೂರ್ಣ ಮೇಲ್ಮೈ ಅಂದ್ರೂ ಒಂದೇ. 4 pi r square, 4 pi r square. ಇನ್ನು ಗೋಳದ ಘನಫಲ ಕಂಡುಹಿಡಿಯುವಂಥ ಸೂತ್ರ 4/3 pi r cube, 4/3 pi r cube. ಅದೇ ರೀತಿಯಾಗಿ ಅರ್ಧ ಗೋಳವನ್ನು ನೋಡಿದಾಗ ಇದರ ವಕ್ರ ಮೇಲ್ಮೈ ವಿಸ್ತೀರ್ಣ ಬರ್ತದೆ, ಆದರೆ ಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಬರೋದಿಲ್ಲ. 2 pi r square ಇದು ಅರ್ಧ ಗೋಳದ ವಕ್ರ ಮೇಲ್ಮೈ. ಇನ್ನು 3 ಪೈ ಆರ್ ಸ್ಕ್ವೇರ್ ಅರ್ಧ ಗೋಳದ ಪೂರ್ಣ ಮೇಲ್ಮೈ. ಅಂದರೆ ಹೊರಭಾಗ ಮತ್ತು ಒಳಭಾಗವನ್ನು ತೆಗೆದುಕೊಂಡಾಗ ಅದು ನಾವು ಅಲ್ಲ, ಏನಪ್ಪ ಅಂದರೆ ಹೊರಭಾಗ ಪ್ಲಸ್ ವೃತ್ತದ ಭಾಗ. ಇನ್ನು ಅರ್ಧ ಗೋಳದ ಘನಫಲ 2/3 pi r cube, 2/3 pi r cube. ನೋಡ್ರಿ, ಶಂಕುವಿನ ಭಿನ್ನಕ ನಾವು ಬಕೆಟ್ ನೋಡಿರ್ತೇವಲ್ರಿ, ಆ ರೂಪದಲ್ಲಿರ್ತಾ ಇದೆ, ಅಥವಾ ಕಾಕಂಬಿಯನ್ನು ಕಾಸುವ ರೂಪದಲ್ಲಿರ್ತಾ ಇದೆ, ಹೌದ್ರಿ? ಹಾಗಾದರೆ ಶಂಕುವಿನ ಭಿನ್ನಕ ನೋಡ್ರಿ, ಈ ಸೂತ್ರ ಒಮ್ಮೆ ಕೇಳಿದ್ದ. ಯಾವುದು ಕೇಳಿದ್ದಪ್ಪ ಅಂದ್ರೆ ಶಂಕುವಿನ ಘನಫಲ ಸೂತ್ರ ಕೇಳಿ, ಭಿನ್ನಕದ ಘನಫಲ. ಅದಕ್ಕೆ ಶಂಕುವಿನ ಭಿನ್ನಕದ ವಕ್ರ ಮೇಲ್ಮೈ ವಿಸ್ತೀರ್ಣ ನೋಡಿದಾಗ pi into bracket r1 plus r2 into L ಅಥವಾ pi L into bracket r1 plus r2 ಅಂತ ತಗೋಬೋದು. ನೆಕ್ಸ್ಟ್ ಶಂಕುವಿನ ಭಿನ್ನಕದ ಪೂರ್ಣ ಮೇಲ್ಮೈ pi r1 plus r2 into L plus pi r1 square plus pi r2 square. ಅಂದರೆ ಇಲ್ಲಿ ಎರಡು ತ್ರಿಜ್ಯ ಇರ್ತಾವೆ, ಒಂದು ಸಣ್ಣ ಸಣ್ಣ ತ್ರಿಜ್ಯ ಇದ್ದರೆ ಇನ್ನೊಂದು ದೊಡ್ಡ ತ್ರಿಜ್ಯ ಇರ್ತಾ ಇದೆ. ನೆಕ್ಸ್ಟ್ ಶಂಕುವಿನ ಭಿನ್ನಕದ ಘನಫಲ, ಈ ಸೂತ್ರ ಕೇಳಿದ್ದ ನೋಡ್ರಿ, ಏನು? 1/3 pi into h bracket r1 square plus r2 square plus r1 plus r2. 1/3 pi h r1 square plus r2 square plus r1 plus r2, sorry, r1 into r2. ಇನ್ನು ಓರೆ ಎತ್ತರ ಕಂಡುಹಿಡಿಯೋದು ಶಂಕುವಿನ ಭಿನ್ನಕದ root of h square plus r1 r minus r square. ಅಂದರೆ ಕ್ಯಾಪಿಟಲ್ ಆರ್ ಅಂತ ತೊಗೋಬೋದು ಅಥವಾ r1 minus r2 square ಅಂತ ತೊಗೋಬೋದು. ದೊಡ್ಡ ತ್ರಿಜ್ಯದಲ್ಲಿ ಸಣ್ಣ ತ್ರಿಜ್ಯವನ್ನು ಕಂಡುಹಿಡಿಯೋದು. ಇನ್ನು ಕೆಲವು ಪಾಯಿಂಟ್ಗಳನ್ನು ನಾವು ನೋಡಬೇಕಾಗಿತ್ತು. ಏನು? 1 ಮೀಟರ್ ಕ್ಯೂಬ್ ಈಕ್ವಲ್ ಟು 1000 ಲೀಟರ್. ಅಂದರೆ ಘನಗಳಲ್ಲಿ, ಘನಾಕೃತಿಗಳಲ್ಲಿ ನಾವು ಏನು ಸಂಗ್ರಹಣೆ ಮಾಡ್ತಾ ಇದ್ದೇವಲ್ಲ, 1 ಮೀಟರ್ ಕ್ಯೂಬ್ ಅಂದರೆ 1000 ಲೀಟರ್ ಸಂಗ್ರಹಣೆಯನ್ನು ಮಾಡ್ಬೋದು. ಅದೇ ರೀತಿಯಾಗಿ 1000 ಸೆಂಟಿಮೀಟರ್ ಕ್ಯೂಬ್ ಈಕ್ವಲ್ ಟು 1 ಲೀಟರ್ ಸಂಗ್ರಹಣೆ ಮಾಡ್ಬೋದು. 1000 ಸೆಂಟಿಮೀಟರ್ ಕ್ಯೂಬ್ ಈಕ್ವಲ್ ಟು 1 ಲೀಟರ್ ಸಂಗ್ರಹಣೆ ಮಾಡ್ಬೋದಾಗಿದೆ.
ಎಸ್, ನಿರ್ದೇಶಾಂಕ ರೇಖಾಗಣಿತವನ್ನು ನೋಡಿದಾಗ ಮೂಲ ಬಿಂದು ಮತ್ತು ಒಂದು ಬಿಂದುವಿನ ನಡುವಿನ ದೂರ. ಮೂಲ ಬಿಂದು ಅಂದರೆ 0, 0 ರೀ. ಸೊ ಆ ಬಿಂದುಗಳ ನಡುವಿನ ದೂರವನ್ನು ನೋಡಿದಾಗ x root of x square plus y square, root of x square plus y square. ಆಮೇಲೆ ಮೂಲ ಬಿಂದು ಬಿಟ್ಟು ಎರಡು ಬಿಂದುಗಳನ್ನು ಕೊಟ್ಟಾಗ d equal to root of x1 minus x2 whole square plus y1 minus y2 whole square ಅಥವಾ root of x2 minus x1 whole square plus y2 minus y1 whole square ತಗೋಬೋದು. ಇನ್ನು 4, 5 ಬಿಂದು ವಾಯ್ ಅಕ್ಷದಿಂದ ಎಷ್ಟು ಮಾನ ದೂರದಲ್ಲಿದೆ ಅಂತ ಪ್ರಶ್ನೆ ಇತ್ತು ಅಂದರೆ ಎಕ್ಸ್ನ ನಿರ್ದೇಶಾಂಕ ಬಿಂದು ಏನೈತಿ ಅಥವಾ ಎಕ್ಸ್ನ ಬಿಂದು ಏನೈತಿ ಅದೇ ಮಾನ ದೂರ ಇರ್ತದೆ, 4 ಮಾನಗಳು. ಸೊ ಅದೇ ಪ್ರಶ್ನೆಯನ್ನು ನೋಡ್ರಿ, ಏನಪ್ಪ ಅಂದರೆ 4, 5 ಬಿಂದುವು ಎಕ್ಸ್ ಅಕ್ಷದಿಂದ ಎಷ್ಟು ಮಾನ ದೂರದಲ್ಲಿದೆ? 5 ಮಾನ ದೂರ. ಈ ರೀತಿಯಾಗಿ SSLCಲಾಗಿರ್ಬೋದು, ಒಂದು TETಯಲ್ಲಿ ಪ್ರಶ್ನೆ ಕೇಳಿದ್ದ. ಇನ್ನು ಎರಡು ಬಿಂದುಗಳ ನಡುವಿನ ದೂರ ಪಿ ಅಂದರೆ M1 ಮತ್ತು M2 ಬೇರೆ ಬೇರೆ ಅನುಪಾತ ಇದ್ದಾಗ M1 greater than M2 ಆಗಿರ್ಬೋದು, M2 greater than M1 ಆಗಿರ್ಬೋದು. ಈ ರೀತಿ ಇದ್ದಾಗ P of x equal to M1 x2 plus M2 x1 divided by M1 plus M2. ಇದು ಎಕ್ಸ್ ಅಕ್ಷಗೆ ಎಕ್ಸ್ ಬೆಲೆಗೆ ಸಂಬಂಧ. ಇನ್ M1 into y2 plus M2 into y1 divided by M1 plus M2, ಇದು ವೈಗೆ ಸಂಬಂಧ. ನೆಕ್ಸ್ಟ್ ಅದೇ ರೀತಿ ಇಲ್ಲಿ M1 ಮತ್ತು M2 ಅನುಪಾತಗಳು ಸಮ ಇದ್ದಾಗ ಅಂದರೆ ಮಧ್ಯ ಬಿಂದು, ಎರಡು ಬಿಂದುಗಳ ನಡುವಿನ ಮಧ್ಯ ಬಿಂದು ಕಂಡುಹಿಡಿ ಅಂದಾಗ bracket x1 plus x2 divided by 2 y1 plus y2 divided by 2. ಅದೇ ರೀತಿಯಾಗಿ ನಿರ್ದೇಶಾಂಕ ರೇಖಾಗಣಿತದಲ್ಲಿ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯುವಂಥ ಸೂತ್ರ 1 by 2 into bracket x1 bracket y2 minus y1 plus x2 bracket y3 minus y1 plus x2 y1 minus y2. ಇದು ನಿರ್ದೇಶಾಂಕ ರೇಖಾಗಣಿತದಲ್ಲಿ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯುವಂಥ ಸೂತ್ರವಾಗಿದೆ. ಇನ್ನು ತ್ರಿಕೋನಮಿತಿಯ ಮೇಲಿನ ಏನು ಅನುಪಾತ ನೋಡ್ರಿ, ಲಂಬಕೋನ ತ್ರಿಭುಜದ ಮೇಲೆ ನಾವು ತ್ರಿಕೋನಮಿತಿ ಒಯ್ತಾ ಇದ್ದೇವೆ. ಲಂಬಕೋನದ ಎದುರಿನ ಬಾಹು ಯಾವಾಗಲೂ ವಿಕರ್ಣ. ಕೊಟ್ಟಂತಹ ಕೋನದ ಆಧಾರದ ಮೇಲೆ ಒಂದು ಅಭಿಮುಖ ಬಾಹು, ಇನ್ನೊಂದು ಪಾರ್ಶ್ವಬಾಹು. ಹಾಗಾದರೆ ಸೈನ್ ಅನುಪಾತ ನೋಡಿದಾಗ ಅಭಿಮುಖ ಡಿವೈಡೆಡ್ ಬೈ ವಿಕರ್ಣ, ಕಾಸ್ ಅನುಪಾತ ನೋಡಿದಾಗ ಪಾರ್ಶ್ವ ಡಿವೈಡೆಡ್ ಬೈ ವಿಕರ್ಣ, ಟ್ಯಾನ್ ಅನುಪಾತ ನೋಡಿದಾಗ ಅಭಿಮುಖ ಡಿವೈಡೆಡ್ ಬೈ ಪಾರ್ಶ್ವ, ಕೊಸೆಕ್ ಅನುಪಾತ ನೋಡಿದಾಗ ವಿಕರ್ಣ ಡಿವೈಡೆಡ್ ಬೈ ಅಭಿಮುಖ, ಸೆಕ್ ನೋಡಿದಾಗ ವಿಕರ್ಣ ಡಿವೈಡೆಡ್ ಬೈ ಪಾರ್ಶ್ವ, ಟ್ಯಾನ್ ನೋಡಿದ ಕಾಟ್ ನೋಡಿದಾಗ ಪಾರ್ಶ್ವ ಡಿವೈಡೆಡ್ ಬೈ ಅಭಿಮುಖ.
ನೆಕ್ಸ್ಟ್ ತ್ರಿಕೋನಮಿತಿಯ ವಿಲೋಮ ಅನುಪಾತವನ್ನು ನೋಡಿದಾಗ sine theta equal to 1 by cosec theta, cos theta equal to 1 by sine theta, cos theta equal to 1 by sec theta, sec theta equal to 1 by cos theta, tan theta equal to 1 by cot theta, cot theta equal to 1 by tan theta. Tan theta ಅಂದರೆ sine theta divided by cos theta ಅಂತ ಉಪಯೋಗ ಮಾಡ್ಕೋಬೋದು. ಕಾಟ್ ಥೀಟಾ ಅಂದರೆ cos theta divided by sine theta ಅಂತ ಉಪಯೋಗ ಮಾಡ್ಕೋಬೋದು. ಇನ್ನು ತ್ರಿಕೋನಮಿತಿಯಲ್ಲಿ ಕೋನದ ನಾವು ಅನುಪಾತವನ್ನು ಬರೆದಾಗ ಏನ ನೋಡ್ರಿ, ಇಲ್ಲಿ root of 0 by 4, 1 by 4, 1 by 2 by 4, 3 by 4, 4 by 4 ತೊಗೊಂಡೀನಿ ರೀ. ಇಲ್ಲಿ ಸೈನ್ 0, 30, 45, 60 ಆತ ಇದೆ, 90. 0 ಬೈ 4 ಅಂದರೆ 0, 1 ಬೈ 4 ಅಂದರೆ ಅದ್ರ ವರ್ಗಮೂಲ 1 ಬೈ 2, ಎರಡು ಒಂದಲೇ ಎರಡು ನಾ ಎರಡು ಎರಡಲೇ, ಸೊ 1 ಬೈ 2 ಆಯಿತು. 1 ಬೈ 2 ವರ್ಗಮೂಲ ನೋಡಿದಾಗ ಒಂದರ ವರ್ಗ ಒಂದು, ವರ್ಗಮೂಲ ಒಂದು, ರೂಟ್ ಎರಡರ ವರ್ಗಮೂಲ ಗೊತ್ತಿಲ್ಲ, ಹೀಗಾಗಿ 1 ಬೈ ರೂಟ್ 2 ಬರ್ತಾ ಇದೆ. ಇನ್ನು ರೂಟ್ 3 ಬೈ 4 ಕರ್ತಾ ಹೋಗಂಗಿಲ್ಲ ರೀ. ಮೂರರ ವರ್ಗಮೂಲ ರೂಟ್ ಮೂರೇ, ನಾಲ್ಕರ ವರ್ಗಮೂಲ ಎರಡು. So sine 60 root 3 by 2, sine 90 1 by 1 ಅಂದ್ರೆ ಒಂದು, ಒಂದರ ವರ್ಗಮೂಲ ಒಂದು. ಈ ಸೈನ್ನ ಆಪೋಸಿಟ್ ವರ್ಷನ್ ಏನಪ್ಪ ಅಂದರೆ cos theta. Cos 0 1, cos 40 30 root 3 by 2, cos 45 1 by root 2, cos 60 1 by 2, cos 90 0. So ಇವುಗಳ ಭಾಗಾಕಾರದ ಅನುಪಾತ ಯಾವುದಪ್ಪ ಅಂದರೆ ಟ್ಯಾನ್. 0 ಬೈ 1 ಅಂದರೆ 0, 1 by 2 into root, sorry, divided by root 3 by 2 ಅಂದರೆ 1 by root 3, 1 by root 2, 1 by root 2 ಭಾಗಾಕಾರ ಮಾಡಿದ್ರೆ 1, root 3 by 2 into, sorry, divided by 1 by 2 ಮಾಡಿದಾಗ ರೂಟ್ 3. ಇನ್ನು 1 ಬೈ 0 ಮಾಡಿದೇವೆ ಅಂದ್ರೆ ಅದು not define ND ಅಂತ ಕರಿತಾ ಇದ್ದಾವೆ. ನೆಕ್ಸ್ಟ್ ಇದಾದಮೇಲೆ ತ್ರಿಕೋನಮಿತಿಯ ನಿತ್ಯ ಸಮೀಕರಣಗಳು. ತ್ರಿಕೋನಮಿತಿಯ ನಿತ್ಯ ಸಮೀಕರಣಗಳು ಏನಪ್ಪ ಅಂದರೆ sine square theta plus cos square theta equal to 1, sine square theta equal to 1 minus cos square theta, sine theta equal to root of 1 minus cos square theta, cos square theta equal to 1 minus sine square theta, cos theta equal to root of 1 minus sine square theta. ಹಾಗೆ cosec square theta equal to 1 plus cot square theta, cosec theta equal to root of 1 plus cot square theta, cosec square theta minus cot square theta equal to 1, cot square theta equal to cosec square theta minus 1, cot theta equal to root of cosec square theta minus 1. ಅದೇ ರೀತಿ sec square theta equal to tan square theta plus 1, sec theta equal to root of tan square theta plus 1, sec square theta equal minus tan square theta equal to 1, tan square theta equal to sec square theta minus 1, tan theta equal to root of sec square theta minus 1. ಇದು ನಾವು ರೇಖಾಗಣಿತದ ಮೇಲಿನ ಸೂತ್ರಗಳನ್ನು ನೋಡುತ್ತೇವೆ.